Hi friends, welcome back to Vprathu story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಆಲಿಸು ಒಮ್ಮೆ ಹೃದಯದ ಮಾತನ್ನು ಕಥಾ ಸರಣಿಯ ನಾಲ್ಕನೇ ಭಾಗವನ್ನು. ತಡ ಮಾಡದೆ ಕತೆಗೋಗೋಣ. ಅಂದು ಮನೆಯಲ್ಲೇ ಇದ್ದ ಅಶ್ವಿನ್ ತನ್ನ ನಿತ್ಯದ ಉಡುಪಿನಲ್ಲಿಯೇ ಮನೆಯ ಬಾಲ್ಕನಿಯಲ್ಲಿ ಓಡಾಡುತ್ತಿದ್ದ. ಗಾಳಿ ತುಂಬಾ ಜೋರಾಗಿ ಬೀಸುತ್ತಿತ್ತು. ಮಳೆ ಬರುವ ಮುನ್ಸೂಚನೆ ಎನ್ನುವಂತೆ ಕ್ಷಣ ಕ್ಷಣಕ್ಕೂ ಜೋರಾಗುತ್ತಿದ್ದ ಗಾಳಿ ಅವನನ್ನೇ ಹಾರಿಸಿಕೊಂಡು ಹೋಗುವಷ್ಟು ರಭಸವಾಗಿ ಬೀಸುತ್ತಿತ್ತು. ಅಶ್ವಿನ್ನ ಮುಖವನ್ನು ಸ್ಪರ್ಶಿಸುತ್ತಾ ಹಾದು ಹೋಗುತ್ತಿದ್ದ ಆ ಗಾಳಿ ಇಂದು ಅವನ ಹೃದಯಕ್ಕೆ ತಂಪನ್ನು ನೀಡುವಂತಿತ್ತು. ಮೃದು ಮಧುರ ಭಾವನೆಗಳನ್ನು ಹೊತ್ತು ಬರುವಂತೆ ಕಾಣುತ್ತಿದ್ದ ಆ ಕ್ಷಣಗಳು ಅವನ ಪಾಲಿಗೆ ಅತಿ ಸುಂದರವಾಗಿದ್ದವು. ಇಂದು ಅಶ್ವಿನ್ ಆ ಮಧುರ ಅನುಭೂತಿಯನ್ನು ಅನುಭವಿಸುತ್ತಿದ್ದನು. ಹಿಂದೆ ಅವನು ಇರುತ್ತಿದ್ದ ರೀತಿ, ಮಾತನಾಡುತ್ತಿದ್ದ ವಿಷಯಗಳು ನಿಜವಾಗಿಯೂ ಕಲ್ಪನೆಗೆ ಮೀರಿದವು. ಇಂದು ಅವೆಲ್ಲ ದಿನಗಳು ಒಮ್ಮೆಲೆ ಅವನ ನೆನಪಿನಾಳಕ್ಕೆ ನುಗ್ಗಿ ಬಂದಾಗ ಅವನ ಮನದಲ್ಲಿ ಅದೇನೋ ಮೃದು ಮಧುರ ಶಾಂತಿ ನೆಲೆಸಿದಂತೆ ಭಾಸವಾಗಿತ್ತು. ಮೊದಲ ಮಳೆಯ ಹನಿ ಅವನ ಮುಖವನ್ನು ಸ್ಪರ್ಶಿಸಿ ತೋಯಿಸಿದ ಕ್ಷ ತಕ್ಷಣ ಅವನ ಮುಖದಲ್ಲಿ ತಿಳಿಮಂದಹಾಸ ಹರಡಿಕೊಂಡಿತು. ಅಶ್ವಿನ್ನನ್ನು ಹರಸುತ್ತಾ ಬಂದಿದ್ದ ಒಬ್ಬ ಮಹಿಳೆ ಅವನ ರೂಮಿನ ಬಾಗಿಲು ತೆರೆದು ಒಳಬಂದು ಅವನು ಮಳೆಯನ್ನು ಆಸ್ವಾದಿಸುತ್ತಾ ನಿಂತಿದ್ದನ್ನು ಕಂಡು, ಇನ್ನೂ ಚಿಕ್ಕ ಹುಡುಗನ ಹಾಗೆ ಮಳೆ ನೋಡ್ತಾ ನಿಂತಿದ್ಯಲ್ಲ, ನೀನೀಗ ದೊಡ್ಡೋನಾಗಿದ್ಯಾ, ಮದ್ವೆ ಆಗೋ ವಯಸ್ಸು ನಿಂದು, ಈಗ ಇಂಥ ಮಕ್ಕಳಾಟ ಚೆನ್ನಾಗಿರಲ್ಲ ಎಂದರು. ಆಕೆಯ ಮಾತನ್ನು ಕೇಳಿದ ಅಶ್ವಿನ್ ಕಣ್ಣುಗಳನ್ನು ತೆರೆದು ಮುಖದ ಮೇಲೆ ಬಿದ್ದಿದ್ದ ಹನಿಗಳನ್ನು ಒರೆಸಿಕೊಳ್ಳುತ್ತಾ ಒಳ ನಡೆದು ಬಿಟ್ಟನು. ಅವನ ಹಿಂದೆಯೇ ಬಂದ ಆಕೆ ಅವನ ಕಪಾಟಿನಿಂದ ಕೆಲವು ಬಟ್ಟೆಗಳನ್ನು ತೆಗೆದು, ನಾಳೆ ಅಜ್ಜಿ ಶ್ರಾದ್ದ, ನೀನು ಇವುಗಳನ್ನೇ ತೊಟ್ಕೋಬೇಕು ಎಂದರು ಅವನ ಮುಂದೆ ಹಿಡಿದು. ತನ್ನ ಹಾಸಿಗೆಯ ಮೇಲೆ ಕುಳಿತ ಅಶ್ವಿನ್ ಏನನ್ನೂ ಮಾತನಾಡಲಿಲ್ಲ. ಆಕೆ ಸುಮಂಗಲ, ಅಶ್ವಿನ್ನ ತಾಯಿ. ಸಾವಿರ ಜ್ಯೋತಿಗಳು ಮುಖದ ಮೇಲೆ ಮಿನುಗುವಂತೆ ಕಾಣುತ್ತಿದ್ದ ಆಕೆ ತುಂಬಾ ಕರುಣಾಮಯಿ. ಬಹಳ ನಾಜೂಕಾಗಿ ರೂಢಿಸಿಕೊಂಡು ಬಂದಿದ್ದ ಒಳ್ಳೆಯ ಅಭ್ಯಾಸಗಳು ಆಕೆಯ ನಿಜವಾದ ವಯಸ್ಸನ್ನು ಮರೆಮಾಚುವಂತೆ ಮಾಡಿದ್ದವು. ಸುಮ್ಮನೆ ಕುಳಿತಿದ್ದ ಮಗನನ್ನು ನೋಡಿದ ಸುಮಂಗಲ, ಏನಾಯ್ತು ಅಶ್ವಿನ್, ಯಾಕೀ ಕುಳಿತೆ? ಅವನ ಬಳಿ ಬಂದು ಕೇಳಿದರು. ಹ್ಮ್, ಏನಿಲ್ಲ ಅಂದವನ ಮುಖ ನೆಲ ನೋಡುತ್ತಿತ್ತು. ಅವನ ಇಡೀ ರೂಮನ್ನು ಒಮ್ಮೆ ಕಣ್ಣಾಡಿಸಿದವರು ಅವನ ಬಳಿ ಬಂದು ಕುಳಿತು, ನನಗರ್ಥ ಆಗ್ತಾ ಇಲ್ಲ, ಭಾವನಾ ಚಿಕ್ಕಪ್ಪ ನಿನಗೆ ಫ್ಲ್ಯಾಟ್ ಕೊಡಿಸ್ತಾ ಇದ್ದಾರೆ, ನಮಗೆ ಮನೆಗಳ ಕೊರತೆ ಇದೆಯಾ? ಮಗನತ್ತ ನೋಡುತ್ತಾ ಕೇಳಿದರು. ಅದವ್ರ ಪ್ರೀತಿ ಅಮ್ಮ ಅಶ್ವಿನ್ ಎಂದಾಗ, ಪ್ರೀತಿ ತೋರ್ಸೋಕೆ ಬೇರೆ ಬೇರೆ ದಾರಿಗಳಿವೆ ಮಗ ಎಂದರು. ಅವ್ರ ಪ್ರೀತಿ ಹೀಗೇನೇ ಇದೆ ಅಮ್ಮ ಎಂದನು. ನಿಮ್ಮ ತಂದೆ ತುಂಬ ಕೋಪ ಮಾಡ್ಕೊಂಡಿದ್ರು, ಆದರೆ ನಿಮ್ಮ ಅಜ್ಜನ್ಗೆ ಇರೋ ಆಸ್ತಿ ಜೊತೆಗೆ ಇನ್ನೊಂದು ಫ್ಲ್ಯಾಟ್ ಸೇರ್ತು ಅನ್ನೋ ಖುಷಿ. ನಿಟ್ಟುಸಿರು ಹೊರ ಚೆಲ್ಲಿದರು. ನೀವು ಬೇಸರ ಮಾಡ್ಕೋಬೇಡಿ ಅಮ್ಮ, ಅಜ್ಜ ಅಪ್ಪನ ಕೋಪ ಕಮ್ ಕಡಿಮೆ ಮಾಡ್ತಾರೆ ಬಿಡಿ ಎಂದನು ಎತ್ತಲೋ ನೋಡುತ್ತಾ. ಎಲ್ರೂ ನಿನ್ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ಮಗ, ನೀನು ಕೂಡ ನಿನ್ನ ಅಜ್ಜಿ ಹೇಳ್ದಂತೆ ಇದೆಯಾ ಅನ್ನೋದೇ ಅವ್ರ ಕೋಪಕ್ಕೆ ಕಾರಣ. ಇಂದು ಅವರೂ ಸಹ ನಿನ್ನೊಟ್ಟಿಗಿಲ್ಲ. ಈ ಮನೆ ಬಾವಿ ಸೊಸೆ ಕೂಡ ನಿನ್ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ. ಅವನ ಭುಜ ತಟ್ಟಿದರು. ಹಾಗಾದ್ರೆ ನೀನು ಕೂಡ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ ಅಮ್ಮ? ತಾಯಿಯತ್ತ ನೋಡಿ ಕೇಳಿದಾಗ, ನಾನ್ಯಾಕೋ ಕೋಪ ಮಾಡ್ಕೊಳ್ಳಿ, ಆದ್ರೆ ಸೊಸೆ ದೂರುಗಳು ಜಾಸ್ತಿ ಆಗ್ತಿದಂತೆ ಸ್ವಲ್ಪ ಬೇಸರ ಆಗ್ತಾ ಇದೆ ನಿನ್ ವರ್ತನೆ ಮೇಲೆ ಎಂದರು. ಅವಳು ಇನ್ನೂ ಈ ಮನೆಗೆ ಸೊಸೆ ಆಗಿಲ್ಲ ಅಮ್ಮ. ಇನ್ಫ್ಯಾಕ್ಟ್ ಅವಳು ಯಾವ ರೀತಿ ಹುಡುಗಿ ಅಂತಾನೆ ನನಗೆ ಅರ್ಥ ಆಗ್ತಾ ಇಲ್ಲ. ಒಳ್ಳೆ ಗುಣಗಳು ಒಂದಾದ್ರೂ ಇದೆಯಾ ಅಂತ ನೋಡಿದ್ರೆ ನಾನಂತ ಯಾವ ಒಳ್ಳೆ ಗುಣಗಳು ಕಾಣಿಸ್ಲಿಲ್ಲ. ಇತ್ತ ನಡತೆ ಅದು ಕೂಡ ಇದ್ದಂತೆ ಕಾಣೋದಿಲ್ಲ. ನಿನ್ನೆ ನಾನು ಅವಳನ್ನ ಮನೆಗೆ ಬರೋಕೆ ಹೇಳಿದ್ದೀನಿ, ಆದ್ರೆ ಅವಳು ಕೆಲಸ ಇದೆ ಅಂತ ಹೇಳಿದ್ಲು. ಹೇಳಿ, ಈ ಮನೆಯೇನು ಅವಳ ಹಣೆಯದಿಂದ ನಡಿಬೇಕಾ? ತನ್ನ ಮನದ ಅಸಮಾಧಾನವನ್ನು ಹೊರಹಾಕಿದ. ನಂತರ ಮೌನವಾಗಿ ಕುಳಿತಿದ್ದ ತಾಯಿಯತ್ತ ನೋಡಿ, ಸಾರಿ ಅಮ್ಮ, ನೀವು ರೆಸ್ಟ್ ಮಾಡಿ ಎಂದನು. ನಕ್ಕ ಸುಮಂಗಲ, ನಾನು ರೆಸ್ಟ್ ಮಾಡಾಗಿದೆ ಮಗ, ನಿನ್ನ ಮಾತಿಗೆ ಏನು ಹೇಳಬೇಕು ತಿಳಿತಾ ಇಲ್ಲ ನನಗೆ ಎಂದರು. ಫ್ಯೂಚರಲ್ಲಿ ಅವಳು ಇದನ್ನೆಲ್ಲ ಫೇಸ್ ಮಾಡಬೇಕಾಗುತ್ತೆ ಅಮ್ಮ, ಅವಳು ಇಷ್ಟದಂತೆ ಬದುಕೋಕೆ ಇಷ್ಟಪಟ್ಟರೆ ಇಲ್ಲಿ ನನ್ನ ಜೀವನ ಕೂಡ ಇದೆ ಎಂದನು. ಅಷ್ಟು ದೂರ ಯೋಚನೆ ಮಾಡಬೇಡ ಅಶ್ವಿನ್, ಭಾವನಾ ಒಳ್ಳೆ ಹುಡುಗಿನೇ, ಸ್ವಲ್ಪ ಡಾಮಿನೇಟಿಂಗ್ ನೇಚರ್ ಅಷ್ಟೆ. ನಾನೀಗಾಗಲೇ ಅವಳಿಗೆ ಈ ಮನೆ ಪದ್ಧತಿಗಳು ಮತ್ತು ಸಂಪ್ರದಾಯಗಳನ್ನ ಅರ್ಥ ಮಾಡಿಸ್ತಾ ಇದ್ದೀನಿ. ಮದುವೆ ನಂತರ ಸರಿ ಹೋಗ್ತಾಳೆ ಬಿಡು. ಮಗನನ್ನು ಸಮಾಧಾನಿಸುವ ಯತ್ನ ನಡೆಸಿದರು. ಅವಳು ಇದನ್ನೆಲ್ಲ ನಿಭಾಯಿಸ್ತಾಳೆ ಅಂತ ನಿಮ್ಗನ್ಸುತ್ತಾ ಅಮ್ಮ? ತಾಯಿಯತ್ತಲೇ ನೋಡುತ್ತಾ ಹೇಳಿದಾಗ ಸುಮಂಗಲ ಹೃದಯ ಕ್ಷಣ ಅಳುಕಿತ್ತು. ಹೌದು ಮಗ, ಅವಳು ನಿನ್ನ ತುಂಬಾ ಇಷ್ಟಪಡ್ತಾಳೆ ಎಂದರು. ಅಶ್ವಿನ್ ವ್ಯಂಗ್ಯವಾಗಿ ನಗುತ್ತಾ, ನಾನು ಅವಳನ್ನ ಮದುವೆ ಆಗದಿದ್ರೆ ಎಂದಾಗ ಪಕ್ಕದಲ್ಲೇ ಬಾಂಬ್ ಸಿಡಿದಂತೆ ಬೆಚ್ಚಿದರು ಸುಮಂಗಲ. ಅಶ್ವಿನ್ ಎಂದರು. ನನಗೆ ಗೊತ್ತಮ್ಮ, ನಕ್ಕನು ಅಶ್ವಿನ್. ಅವಳು ತಡವಾಗೋ ಹೇಗೋ ಈ ಮನೆಗೆ ಹೊಂದ್ಕೊಳ್ತಾಳೆ. ನೀನು ಕೆಲವೊಂದು ಕಾರಣಗಳನ್ನ ಇಟ್ಕೊಂಡು ಈಗ ಹಿಂದೆ ಸರಿಯೋ ಮಾತಾಡಬೇಡ ಮಗ್ನೆ, ಆತಂಕದಿಂದ ಹೇಳಿದರು. ಅಶ್ವಿನ್ ಸುಮ್ಮನೆ ನಕ್ಕನಷ್ಟೆ. ಬಾಗಿಲ ಬಳಿ ಸಣ್ಣಗೆ ಶಬ್ದವಾದಾಗ ಇಬ್ಬರು ಅತ್ತ ತಿರುಗಿ ನೋಡಿದರು. ಬಂದ ಹುಡುಗಿಯೊಬ್ಬಳು ಬಾಗಿಲನ್ನು ತಟ್ಟಿ ಹೆದರುತ್ತಾ ಅಲ್ಲೇ ನಿಂತಿದ್ದಳು.
ಮೇಡಮ್, ಸರ್ ಬಂದಿದ್ದಾರೆ ಹೆದರುತ್ತಲೇ ಹೇಳಿ ಸರಿದು ಹೋದಳು ಆ ಹುಡುಗಿ. ಅಮ್ಮನತ್ತ ನೋಡಿದ ಅಶ್ವಿನ್ ನಗುತ್ತಾ, ಹೋಗಿ ಅಮ್ಮ ಎಂದನು. ಮಗನನ್ನು ಪ್ರೀತಿಯಿಂದ ಮುದ್ದಿಸಿದ ಸುಮಂಗಲ ಅಲ್ಲಿಂದ ಹೊರಗೆ ನಡೆದರು. ತಾಯಿ ಹೋಗುವುದನ್ನೇ ನೋಡಿದ ಅಶ್ವಿನ್ ಅವರು ಕಣ್ಮರೆಯಾದಾಗ ದೀರ್ಘವಾದ ಉಸಿರೊಂದನ್ನು ಹೊರಚೆಲ್ಲಿದ. ಇಷ್ಟು ಹೊತ್ತು ಇದ್ದ ಉಸಿರುಗಟ್ಟುವ ವಾತಾವರಣ ಈಗ ಚೂರು ನಿರಾಳವಾದಂತೆ ಎನಿಸಿತ್ತು ಅವನಿಗೆ. ರಾತ್ರಿಯಾಗಿತ್ತು. ಊಟ ಮುಗಿಸಿ ತನ್ನ ರೂಮಿಗೆ ಬಂದ ಅಶ್ವಿನ್ ಫೋನ್ ಹಿಡಿದು ಹಾಗೆಯೇ ಹಾಸಿಗೆಯ ಮೇಲೆ ಉರುಳಿಕೊಂಡನು. ವಾಟ್ಸಪ್ ತೆಗೆದವನಿಗೆ ಶೀತಲ್ ಹಾಕಿದ್ದ ಸ್ಟೇಟಸ್ ಶೋ ಆಗುತ್ತಿತ್ತು. ಅಚ್ಚರಿಯಿಂದ ಅವನ ಕಂಗಳು ಅರಳಿದವು. ಅಂದ್ರೆ ಶೀತಲ್ ನನ್ನ ನಂಬರ್ ಸೇವ್ ಮಾಡಿದಾಳೆ. ಒಂದು ಕ್ಷಣ ಅವನಿಗೆ ಸ್ವರ್ಗವೇ ಸಿಕ್ಕಷ್ಟು ಖುಷಿಯಾಗಿತ್ತು. ಮಧುರವಾದ ಭಾವಗೀತೆಯೊಂದನ್ನು ಅಶ್ವಥ್ ಸರ್ ಅವರು ಬಹಳ ಸುಶ್ರಾವ್ಯವಾಗಿ ಹಾಡಿದ್ದರು. ಪ್ರತಿಯೊಂದು ಸಾಲುಗಳು ಮನಮುಟ್ಟುವಂತೆ ಇದ್ದವು. ಬಹಳ ಬಾರಿ ಆ ಹಾಡನ್ನು ಕೇಳಿದ್ದನು ಅಶ್ವಿನ್. ಆದರೆ ಇಂದೇಕೋ ಆ ಹಾಡು ಅವನಿಗೆ ವಿಶೇಷವಾಗಿ ಕಂಡಿತ್ತು. ಸ್ಟೇಟಸ್ ಮುಗಿದ ಮೇಲೆ ಅವಳ ಡಿಪಿ ಚೆಕ್ ಮಾಡಿದನು. ಯಾವಾಗಲೂ ಗಂಭೀರತೆಯಿಂದ ಕೂಡಿರುತ್ತಿದ್ದ ಅವಳ ಮೊಗವನ್ನು ಕಂಡಿದ್ದ ಅವನು. ಆದರೆ ನಗುಮುಖ ಸುಂದರಿ ಪೂರ್ಣಚಂದ್ರನಂತೆ ಕಂಗೊಳಿಸುತ್ತಿದ್ದಳು ಆ ಡಿಪಿಯಲ್ಲಿ. ಹತ್ತು ನಿಮಿಷಗಳಿಗಿಂತಲೂ ಹೆಚ್ಚಾಗಿ ಅವಳ ಡಿಪಿಯನ್ನೇ ನೋಡುತ್ತಾ ಹಾಗೆಯೇ ಮಲಗಿದ್ದನು ಅವನು. ದಿನಗಳು ಕಳೆಯುತ್ತಿದ್ದವು. ಸ್ವಲ್ಪವೇ ಚೇತರಿಸಿಕೊಂಡಿದ್ದ ಶೀತಲ್ ಕೆಲಸಕ್ಕೆ ಮರಳಿದ್ದಳು. ಆ ದಿನದ ನಂತರ ಅಶ್ವಿನ್ ಅವಳಿಗೆ ಕಾಲ್ ಮಾಡಿರಲಿಲ್ಲ. ಶೀತಲ್ ಸಹ ಕಾಲ್ ಮಾಡಲು ಹೋಗಿರಲಿಲ್ಲ. ಹೇಳಬೇಕು ಅಂದ್ರೆ ಅಶ್ವಿನ್ ಇನ್ನೆಂದೂ ತನಗೆ ಕಾಲ್ ಮಾಡಬಾರ್ದು ಎಂದು ಮನದಲ್ಲೇ ಬೇಡಿಕೊಂಡಿದ್ದಳು ಶೀತಲ್. ಅಂತೆಯೇ ದೇವರು ಅವಳ ಪ್ರಾರ್ಥನೆಗೆ ಅಸ್ತು ಅಂದಿರಬೇಕು. ಅಶ್ವಿನ್ ಅಂದು ತನ್ನ ಆಫೀಸಿನ ಮತ್ತೊಂದು ಬ್ರಾಂಚ್ಗೆ ವಿಸಿಟ್ ಮಾಡುವವನಿದ್ದ. ಅಂತೆಯೇ ಕಾರೇರಿದವನಿಗೆ ನೆನಪಾಗಿತ್ತು ಶೀತಲ್ ಆಫೀಸ್ ಕೂಡ ಅದೇ ದಾರಿಯಲ್ಲಿ ಇರುವ ಬಗ್ಗೆ. ಶೀತಲ್ ಆಫೀಸಿಗೆ ಬಂದಿರಬಹುದೇ ಮನದಲ್ಲೇ ಯೋಚಿಸಿದ. ಕಾಲ್ ಮಾಡೋಣ್ವಾ ಯೋಚಿಸಿದಲೇ ಫೋನ್ ಎತ್ತಿದಾಗ ಯಾಕೋ ಅವನ ಮನ ಅಳುಕಿತ್ತು. ಅಂದು ಶೀತಲ್ ಆಫೀಸಿಗೆ ಸ್ವಲ್ಪ ತಡವಾಗಿ ಬಂದಿದ್ದಳು. ಅದ್ಯಾಕೋ ಅಶ್ವಿನ್ ತುಂಬಾನೇ ನೆನಪಾಗುತ್ತಿದ್ದ ಅವಳಿಗೆ. ಒಮ್ಮೆಯಷ್ಟೇ ಯೋಗಕ್ಷೇಮ ಕೇಳಿದ್ದವನು ನಂತರ ಒಂದು ಕಾಲ್ ಸಹ ಮಾಡಿರಲಿಲ್ಲ. ಅವಳು ಆಫೀಸಿಗೆ ಬಂದ ದಿನವೇ ಅಶ್ವಿನ್ ಬರುವನೆಂದು ನಿರೀಕ್ಷಿಸಿದ್ದಳು. ಆದರೆ ಅವನು ಬಂದಿರಲಿಲ್ಲ. ಬುದ್ಧಿ ಎಷ್ಟೇ ತಡೆದರೂ ಮನದಲ್ಲಿ ಮೂಡಿದ್ದ ಭಾವನೆಗಳನ್ನು ಎದುರಿಸಲಾರದೆ ಸೋತಿದ್ದಳು. ಅವನು ಕಾಲ್ ಮಾಡುವುದು ಬೇಡ ಎನ್ನುವ ಬುದ್ಧಿಗೆ ಅವನ ಧ್ವನಿಗಾಗಿ ಕಾತರಿಸುತ್ತಿದ್ದ ಮನದ ತುಡಿತ ಅರ್ಥವಾಗಿರಲಿಲ್ಲ. ಹಾಗಂತ ಕಾಲ್ ಮಾಡಿ ಮಾತನಾಡುವ ಧೈರ್ಯವೂ ಅವಳಿಗೆ ಇರಲಿಲ್ಲ. ಅಂತಹ ಸಾಹಸವನ್ನು ಎಂದಿಗೂ ಸಹ ಮಾಡಲಾರಳು.
ಸಂಜೆ ಆರಾಗಿತ್ತು. ತನ್ನೆಲ್ಲ ಕೆಲಸವನ್ನು ಮುಗಿಸಿದ ಅಶ್ವಿನ್ ಮೇನ್ ಬ್ರಾಂಚ್ಗೆ ಹೊರಡಲು ಅಣಿಯಾದನು. ಶೀತಲ್ ಆಫೀಸಿನ ಬಳಿ ಬಂದಾಗ ಸ್ಪೀಡಾಗಿ ಚಲಿಸುತ್ತಿದ್ದ ಕಾರಿನ ವೇಗ ಸ್ಲೋಲಿ ಕಡಿಮೆಯಾಗಿತ್ತು. ನಿರ್ಧರಿಸಿದವನು ಮರುಕ್ಷಣವೇ ಅವಳ ಆಫೀಸಿನ ಹೊರಗೆ ಕಾರನ್ನು ನಿಲ್ಲಿಸಿದನು. ಆದರೆ ಒಳಗೆ ಹೋಗಬೇಕೋ ಬೇಡವೋ ಎನ್ನುವ ಗೊಂದಲದಲ್ಲಿಯೇ ಕಾರಿನ ಒಳಗೆ ಕುಳಿತು ಹತ್ತು ನಿಮಿಷ ಕಳೆದನು. ತುಂಬ ಯೋಚಿಸುವುದು ಬೇಡವೆನಿಸಿ ಸೀಟ್ ಬೆಲ್ಟ್ ತೆಗೆದವನು ಡೋರ್ ಓಪನ್ ಮಾಡಿ ಹೊರಬಂದನು. ಅಚ್ಚರಿ ಎನ್ನುವಂತೆ ಶೀತಲ್ ಆಫೀಸಿನ ಗೇಟಿನ ಮುಂದೆಯೇ ನಿಂತಿದ್ದಳು. ಯಾರ ಬಳಿ ಮನಸ್ಸನ್ನು ಕೊಟ್ಟು ಪರಿತಪಿಸುತ್ತಿದ್ದಳೋ, ಯಾವ ವ್ಯಕ್ತಿಯನ್ನು ಇನ್ನು ಮುಂದೆ ನೋಡಬಾರದೆಂಬ ಬುದ್ಧಿಮಾತಿಗೆ ಒಪ್ಪಿಕೊಂಡಿದ್ದಳೋ ಅದೇ ವ್ಯಕ್ತಿ ಅವಳ ಮುಂದೆ ಬಂದು ನಿಂತಿದ್ದ. ಶೀತಲ್. ಆ ದನಿ ಅವಳ ಹೃದಯದ ಬಡಿತದ ವೇಗವನ್ನು ದುಪ್ಪಟ್ಟು ಹೆಚ್ಚಿಸಿತ್ತು. ಒಂದು ಕ್ಷಣ ಖುಷಿಯಿಂದ ಅವಳ ಮುಖವರಳಿದರೆ ತಕ್ಷಣ ಭಯ ಆವರಿಸಿತ್ತು. ಎಲ್ಲವನ್ನೂ ತಿಳಿದಿದ್ದರೂ ಅವಳಿಗೆ ಯಾಕೆ ಹೀಗಾಗುತ್ತಿದೆ? ಅಶ್ವಿನ್ ಕಂಡರೆ ಸಾಕು ಯಾಕೆ ಅವಳ ಮನ ನರ್ತಿಸುವ ನವಿಲಾಗುತ್ತದೆ? ಇದೆಲ್ಲ ಪ್ರಶ್ನೆಗಳಿಗೆ ಅವಳ ಬಳಿ ಉತ್ತರವಿರಲಿಲ್ಲ. ಶೀತಲ್, ಥಿಂಕ್ ಪ್ರಾಕ್ಟಿಕಲ್. ನೀನ್ ದುಡ್ಕಿದ್ರೆ ನನ್ ಮೇಲೆ ಆಣೆ ಮನದಲ್ಲೇ ಹೇಳಿಕೊಂಡಳು. ಅವನ ನೋಟವನ್ನು ತಪ್ಪಿಸಲು ನೆಲ ನೋಡುತ್ತಾ ನಿಂತಳು. ಅವಳ ಬಳಿ ಬಂದ ಅಶ್ವಿನ್, ಮನೆಗೆ ಹೊರಟಿದ್ರಾ ಎಂದು ಕೇಳಿದ ಅವಳನ್ನೇ ನೋಡುತ್ತಾ. ಆ ಹೌದು ಎಂದು ತಡವರಿಸಿದವಳು, ಅದು ನಂಗೆ ಸ್ವಲ್ಪ ಕೆಲಸ ಇತ್ತು, ವಿಷ್ಣು ಒಳಗಿದ್ದಾರೆ ಎಂದಳು ಇದ್ದೆಲ್ಲ ಧೈರ್ಯವನ್ನು ಒಗ್ಗೂಡಿಸಿ. ಅವಳ ಕಾಲುಗಳನ್ನು ನೋಡಿದವನು, ಬನ್ನಿ ನಾನು ಡ್ರಾಪ್ ಮಾಡ್ತೀನಿ ಎಂದನು. ಶೀತಲ್ ತಕ್ಷಣ ಬೇಡ thanks ಎಂದು ಬಿಟ್ಟಳು. ಆದರೆ ಅದರ ನಂತರ ನೆನಪಿಸಿಕೊಂಡಳು ಆ ದಿನವನ್ನು. ನಂತರ ಮಾತನ್ನು ತಿರುಗಿಸುವಂತೆ, ಓಲಾ, ನಾನು ಓಲಾ ಬುಕ್ ಮಾಡಿದ್ದೀನಿ ಎಂದು ತಡವರಿಸಿದಳು. ನೋ ಪ್ರಾಬ್ಲಮ್, ಕ್ಯಾನ್ಸಲ್ ಮಾಡಿ ಹೇಳಿದ ಅಶ್ವಿನ್. ಎಷ್ಟು ಕೊಬ್ಬು, ನನಗೆ ಆರ್ಡರ್ ಮಾಡ್ತಾನೆ ಮನದಲ್ಲೇ ಅಂದುಕೊಂಡು ಹುಬ್ಬು ಸಂಕುಚಿಸಿದಳು. ಶೀತಲ್ ಹಾಗೆಯೇ ನಿಂತಿರುವುದನ್ನು ನೋಡಿದ ಅಶ್ವಿನ್, ನಿಮ್ ಪರ್ಸ್ ತಗೊಳ್ಳಿ ಎಂದನು. ಶೀತಲ್ ಮೆಲ್ಲಗೆ ತಲೆ ಆಡಿಸಿದಳು. ಕುಂಟುತ್ತಾ ಕಾರಿನ ಬಳಿ ಬಂದವಳು ಮರು ಮಾತನಾಡದೆ ಏರಿ ಕುಳಿತಳು. ಅವಳನ್ನೇ ಹಿಂಬಾಲಿಸಿ ಬಂದವನು ಅವಳು ಹತ್ತಿ ಕುಳಿತ ನಂತರ ಬಂದು ತನ್ನ ಸೀಟಿನಲ್ಲಿ ಕುಳಿತು ಕಾರನ್ನು ಸ್ಟಾರ್ಟ್ ಮಾಡಿದನು. ಇಬ್ಬರ ನಡುವೆ ಮೌನ ಆವರಿಸಿತ್ತು. ಆದ್ದರಿಂದ ಅಶ್ವಿನ್ ಮ್ಯೂಸಿಕ್ ಪ್ಲೇಯರ್ ಆನ್ ಮಾಡಿದನು. ಮಧುರವಾದ ಸಂಗೀತ ಇಂಪಾಗಿ ತೇಲಿ ಬರುತ್ತಿತ್ತು. ಒಂದೇ ಸಮನೆ ಮಿಡಿದಿದೆ ಈ ಮನಸ್ಸು, ನಿನಗಾಗಿಯೇ ಬಂದೇ ಬರುವೆ ಹೃದಯವ ಕಾದಿರಿಸು ನನಗಾಗಿಯೇ ಜೀವವೇ ಬಂತು ನೀ ಬಂದರೆ. ಹಾಡು ಕೇಳಿ ಶೀತಲ್ ಕೂಡ ತಲೆದೂಗಿದಳು. ಕಳೆದೇ ಹೋಗಿದ್ದಳು ಆ ಹಾಡಿನ ಮೋಡಿಯಲ್ಲಿ. ಸ್ಟೇರಿಂಗ್ ಹಿಡಿದಿದ್ದ ಅಶ್ವಿನ್ ಅವಳನ್ನೇ ನೋಡುತ್ತಿದ್ದ. ಕಣ್ಮುಚ್ಚಿ ಆ ಹಾಡನ್ನು ಆಸ್ವಾದಿಸುತ್ತಿದ್ದಳು ಅವಳು. ಅವನ ಮುಖದಲ್ಲಿ ಅವನಿಗೆ ಕಾಣದೆ ಮಂದಹಾಸ ಮಿನುಗಿತು. ಹಾಡು ಮುಗಿದಾಗ ಅವಳ ಕಣ್ಣುಗಳು ಓಪನ್ ಆಗಿದ್ದವು. ಅವಳನ್ನೇ ನೋಡುತ್ತಿದ್ದವನು ತಕ್ಷಣ ರೋಡಿನತ್ತ ನೋಟ ನೆಟ್ಟನು. ಹಾಡು ಹೀಗೆಯೇ ಪ್ಲೇ ಆಗುತ್ತಿದ್ದರೆ ಇಬ್ಬರು ಮಾತನಾಡುವ ಅವಕಾಶ ಸಿಗಲಾರದು ಎಂದು ಯೋಚಿಸಿದವನು ವಾಲ್ಯೂಮ್ ಕಡಿಮೆ ಮಾಡಿದನು. ಕಾರಿನ ವೇಗ ನಿಧಾನಕ್ಕೆ ಸ್ಲೋ ಆಗುತ್ತಿತ್ತು. ಅವಳತ್ತ ತಿರುಗಿ ಮಾತನಾಡಬೇಕು ಎಂದುಕೊಂಡು ಒಮ್ಮೆ ಅವಳನ್ನು ನೋಡಿದನು. ಆದರೆ ಆ ಸಮಯದಲ್ಲೇ ಅವನ ಫೋನ್ ರಿಂಗ್ ಆಗಿತ್ತು. ಆ ಕ್ಷಣ ಶೀತಲ್ ಕೂಡ ಅವನತ್ತ ತಿರುಗಿದಳು. ಅಶ್ವಿನ್ ಮುಖ ಒಮ್ಮೆಲೆ ಗಡುಸಾಯಿತು. ಫೋನ್ ರಿಸೀವ್ ಮಾಡಿ ಕಿವಿಯ ಬಳಿ ಇಟ್ಟುಕೊಂಡವನು, ಹಲೋ, ಆ ಹೌದು, ಇಲ್ಲ ನಾನು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಎಂದನು. ಎರಡು ನಿಮಿಷ ಫೋನ್ ಕಿವಿಯಲ್ಲೇ ಹಿಡಿದವನು, ಸರಿ ನಾನು ಬರ್ತಾ ಇದ್ದೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದವನು ಫೋನ್ ತೆಗೆದು ಡ್ಯಾಶ್ ಬೋರ್ಡ್ ಮೇಲೆ ಇಟ್ಟನು. ಶೀತಲ್ ಅವನು ಕೋಪಗೊಂಡಿದ್ದನ್ನು ನೋಡಿ ಏನೋ ಅರ್ಜೆಂಟ್ ಕೆಲಸ ಬಂದಿರಬಹುದು ಎಂದು ಭಾವಿಸಿದಳು. ಆದರೆ ಅವನು ಕಾರನ್ನು ಸ್ಪೀಡ್ ಮಾಡುವುದಾಗಲಿ ಮ್ಯೂಸಿಕ್ ಆಫ್ ಮಾಡುವುದಾಗಲಿ ಮಾಡಲಿಲ್ಲ. ವಿಚಿತ್ರವಾಗಿ ಅವನೆಡೆಗೆ ನೋಡಿದವಳು ರಸ್ತೆಯತ್ತ ನೋಟ ನೆಟ್ಟು ಕುಳಿತಳು. ಅದೇ ಸ್ಪೀಡಲ್ಲಿ ಕಾರ್ ಓಡುತ್ತಿದ್ದಾಗ ಯಾಕೋ ಬೇಸರವೆನಿಸಿ ಅವನೆಡೆಗೆ ನೋಡಿದಳು ಶೀತಲ್. ಬಿಗುವಾಗಿದ್ದ ಅವನ ಮುಖದಲ್ಲಿ ಕಂಡು ಕಾಣದ ಬೇಸರದ ಎಳೆಗಳು ಅವಳ ಕಣ್ಣಿಗೆ ಬಿದ್ದಿದ್ದವು. ಅವಳ ನೋಟ ಅವನ ಹಣೆಯ ಮೇಲೆ ಬಿದ್ದಿತ್ತು. ಹಸಿರು ಹುಲ್ಲಿನ ಮೇಲೆ ಬಿದ್ದ ಇಬ್ಬನಿಯ ಹನಿಗಳಂತೆ ಬೆವರಿನ ಬಿಂದುಗಳು ಹೊಳೆಯುತ್ತಿದ್ದವು. ಸ್ಟೇರಿಂಗ್ ಮೇಲೆ ಬೆರಳುಗಳಿಂದ ತಾಳ ಹಾಕುತ್ತಿದ್ದವನು ಅವಳತ್ತ ತಿರುಗದೆಯೇ, ಡಾಕ್ಟರ್ ಏನ್ ಹೇಳಿದ್ರು ಎಂದನು. ಅವನತ್ತ ನೋಡುತ್ತಿದ್ದ ಶೀತಲ್ ತಕ್ಷಣ ಕಣ್ಣು ತಪ್ಪಿಸಿ, ಅದು ಸ್ವಲ್ಪ ಮೂಳೆ ಫ್ರ್ಯಾಕ್ಚರ್ ಆಗಿದೆ ಅಂತ ಹೇಳಿದ್ದಾರೆ ಎಂದಳು. ಆಕ್ಸಿಡೆಂಟ್ ಹೇಗಾಯಿತು? ಮುಖದಲ್ಲಿ ಅದೇ ಬಿಗುವು. ನಾಯಿ ನುಳ್ಸೋದಕ್ಕೋಗಿ ಡಿವೈಡರ್ ಗುದ್ದಿದೆ ಅಂತ ಹೇಗೆ ಹೇಳಿ ಮನದಲ್ಲೇ ಅಂದುಕೊಂಡು ಕೈ ಕೈ ಹಿಸುಕಿಕೊಂಡಳು. ಅವಳು ಏನನ್ನು ಪ್ರತಿಕ್ರಿಯಿಸದನ್ನು ಕಂಡು ಅವಳತ್ತ ನೋಡಿದನು. ಅದೇ ಸಮಯದಲ್ಲಿ ಏನನ್ನೋ ಹೇಳಿ ಸಂಭಾಳಿಸಲು ಅವನತ್ತ ತಿರುಗಿದಳು. ಇಬ್ಬರ ಕಣ್ಣುಗಳು ಒಮ್ಮೆಲೆ ಬೆರೆತವು. ಇಬ್ಬರ ಹೃದಯದ ಬಡಿತ ಅವರಿಗೆ ಕೇಳುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಎಚ್ಚೆತ್ತ ಅಶ್ವಿನ್ ನೋಟ ಬದಲಿಸಿದನು. ನಾಚಿದ ಶೀತಲ್ ತಲೆಬಾಗಿಸಿ ಕುಳಿತಳು.
ಅದು ನೈಟ್ ಆಗಿತ್ತು, ಕತ್ಲೆ ಜಾಸ್ತಿ ಇತ್ತು, ಜೊತೆಗೆ ಸ್ಟ್ರೀಟ್ ಲೈಟ್ಸ್ ಎಲ್ಲ ಆಫ್ ಆಗಿತ್ತು. ಅಡ್ಡ ಬಂದ ನಾಯಿನ ತಪ್ಸೋಕ್ ಹೋಗಿ ಬೈಕ್ ಸ್ಕಿಡ್ ಆಗೋಯ್ತು. ತಲೆ ಕೆಳಗಾಕಿ ಕುಳಿತವಳು ಕೊನೆಗೆ ನಿಜವನ್ನೇ ಹೇಳಿದಳು. ನೈಟ್ ಟೈಮ್ ಸ್ವಲ್ಪ ಹುಷಾರಾಗಿರ್ಬೇಕು ಅಶ್ವಿನ್ ಹೇಳಿದಾಗ ಶೀತಲ್ ತಲೆ ಆಡಿಸಿದಳು. ಅಶ್ವಿನ್ ಮತ್ತೊಮ್ಮೆ ಅವಳತ್ತ ನೋಡಿದ. ಅವಳು ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದಳು. ಶೀತಲ್ ಮನೆಯ ದಾರಿಯಲ್ಲಿ ಬಂದು ನಿಂತಿತ್ತು ಕಾರ್. ಅವಳ ಪ್ರೀತಿಯ ಸ್ನೇಹಿತರು ಅಲ್ಲಿಯೇ ಅವಳಿಗಾಗಿ ಕಾಯುತ್ತಿದ್ದರು. ಈಗ ಅವುಗಳು ಅಶ್ವಿನ್ ಕಾರನ್ನು ಸಹ ಗಮನಿಸುತ್ತಿದ್ದವು, ಗುರುತಿಸುತ್ತಿದ್ದವು ಸಹ. ದೂರದಿಂದಲೇ ಅವುಗಳನ್ನು ನೋಡಿದ ಅಶ್ವಿನ್ ನಗುತ್ತಾ, ನಿಮ್ ಸ್ನೇಹಿತರು ಆಗಲೇ ನಿಮ್ಮನ್ನ ಕಾಯ್ತಾ ಕುಳಿತಿದ್ದಾರೆ ಎಂದನು. ಅವರು ಸ್ನೇಹಿತರಲ್ಲ, ಅವ್ರು ನನ್ನ ಮಕ್ಕಳು ಎಂದು ಭಾವುಕಳಾದವಳು ಸೀಟ್ ಬೆಲ್ಟ್ ಬಿಚ್ಚಿದಳು. ಹೌದಾ, ಹೇಗೆ? ಅಚ್ಚರಿ ಇಣುಕಿತ್ತು ಅವನಲ್ಲಿ. ಹ್ಮ್, ಅದೊಂದು ದೊಡ್ಡ ಕತೆ ನಗುತ್ತಾ ಹೇಳಿದಳು. ದೊಡ್ಡದಾದ್ರೂ ಪರವಾಗಿಲ್ಲ, ನನಗೆ ಕೇಳ್ಬೇಕನ್ಸಿದೆ ಎಂದನು ಅಶ್ವಿನ್. ಡೋರ್ ತೆಗೆಯಲು ಹೋದವಳ ಕೈಗಳು ಅಲ್ಲಿಯೇ ನಿಂತವು. ಅವಳ ಕಣ್ಣುಗಳು ಅಶ್ವಿನ್ನತ್ತ ತಿರುಗಿದವು.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.